ಮಂಡ್ಯದಿಂದ ಸುಮಲತಾ ನಿಲ್ತಾರ, ನಿಖಿಲ್ ಕುಮಾರಸ್ವಾಮಿ ನಿಲ್ಲಲ್ವಾ? ಇದ್ದಕ್ಕಿದ್ದಂತೆ ಜಯದೇವ ಮಂಜುನಾಥ್ ಹೆಸರು ಕೇಳಿ ಬಂದಿದ್ದಾದರೂ ಏಕೆ? ಒಂದೊಳ್ಳೆ ಸ್ಪೆಷಲ್ ಸ್ಟೋರಿ ಸ್ಪೆಷಲ್ you YouTube ಚಾನೆಲ್ನಲ್ಲಿ. ಮಂಡ್ಯ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ರಾಜ್ಯದಲ್ಲಿ ಎಲೆಕ್ಷನ್ನು ಅಂತ ನಡೆದಿದ್ದು ಜನ ನೋಡಿದ್ದು ಮಂಡ್ಯದಲ್ಲೇನೆ. ಉಳಿದ 27 ಕ್ಷೇತ್ರಗಳು ಆಗೊಮ್ಮೆ ಈಗೊಮ್ಮೆ ಸುದ್ದಿಯಾಗ್ತಾ ಇದ್ವು. ಈ ಬಾರಿಯೂ ಹಾಗೆಯೇ ಆಗೋ ಎಲ್ಲ ಸೂಚನೆಗಳು ಸಿಗ್ತಾ ಇವೆ. ಏಕೆಂದರೆ ದಿನ ದಿನಕ್ಕೂ ಚಿತ್ರ ವಿಚಿತ್ರ ಸುದ್ದಿಗಳು ಬರ್ತಾ ಇವೆ. ಟಿಕೆಟ್ ಫೈಟ್ ಶುರುವಾದಾಗ ನಿಖಿಲ್ ಕುಮಾರಸ್ವಾಮಿ ಹೆಸರು ಪ್ರಬಲವಾಗಿ ಕೇಳಿ ಬರ್ತಾ ಇತ್ತು. ಇದ್ದಕ್ಕಿದ್ದಂತೆ ಕುಮಾರಸ್ವಾಮಿ ಹೆಸರು ತೇಲಿ ಬಂತು. ಈಗ ನೋಡಿದ್ರೆ ಮಂಡ್ಯ ಕ್ಷೇತ್ರ ಜೆಡಿಎಸ್ ಕೈತಪ್ಪೋ ಸೂಚನೆ ಇದ್ದು ಸುಮಲತಾ ಅವರೇ ಬಿಜೆಪಿ ಕ್ಯಾಂಡಿಡೇಟ್ ಆಗೋ ಸೂಚನೆಗಳಿವೆ. ಅವರೇ ಒಂದ್ಸಲ ಅಲ್ಲ ಹಲವಾರು ಬಾರಿ ನಾನು ಮಂಡ್ಯ ಬಿಡಲ್ಲ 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 ಅಂತ ಹೇಳ್ಕೊಂಡಿದ್ದಾರೆ. ಮೋದಿಯವರನ್ನೂ ಭೇಟಿ ಮಾಡಿ ಬಂದಿದ್ದಾರೆ. ಇದರ ನಡುವೆ ಮಾಜಿ ಶಾಸಕ ಪುಟ್ಟರಾಜು ಅವರು ಜಯದೇವ ಆಸ್ಪತ್ರೆಗೆ ದೊಡ್ಡ ಹೆಸರು ತಂದುಕೊಟ್ಟ ದೇವೇಗೌಡರ ಅಳಿಯನೂ ಆದ ಡಾಕ್ಟರ್ ಮಂಜುನಾಥ್ ಕ್ಯಾಂಡಿಡೇಟ್ ಆದರೆ ಓಕೆ ಅಂದಿದ್ದಾರೆ. ಮಂಡ್ಯ ಲೋಕಸಭೆ ಟರ್ನಿಂಗ್ ಪಡ್ಕೊಂಡಿದೆ. ಇಷ್ಟಕ್ಕೂ ಏನಿದು ವಿಷಯ ಅಂತ ನೋಡಿದ್ರೆ ಮಂಡ್ಯವನ್ನ ಕುಮಾರಸ್ವಾಮಿ ಪರ್ಸನಲ್ ಆಗಿ ತಗೊಂಡಿದ್ದಾರೆ. ತಮ್ಮದೇ ಸರ್ಕಾರ ಇದ್ದು ತಾವೇ ಮುಖ್ಯಮಂತ್ರಿಯಾಗಿದ್ದು ಕೂಡ ಮಗ ನಿಖಿಲ್ ಸುಮಲತಾ ಅವರ ಎದುರು ಸೋತಿದ್ದನ್ನ ಅವರಿಗೆ ಈಗಲೂ ಅರಗಿಸಿಕೊಳ್ಳೋಕೆ ಆಗಿಲ್ಲ. ಆದರೆ ಮಂಡ್ಯದವರದ್ದೊಂದು ಫಿಲಾಸಫಿ ಇದೆ. ಮಂಡ್ಯದವರು ಪೊಲಿಟಿಕಲಿ ಬುದ್ಧಿವಂತರು. ಮಂಡ್ಯ ಜಿಲ್ಲೆಯಲ್ಲಿ ಅಸೆಂಬ್ಲಿಯೇ ಇರಲಿ ಪಾರ್ಲಿಮೆಂಟೇ ಇರಲಿ ಲೋಕಲ್ನವರನ್ನೇ ಗೆಲ್ಲಿಸ್ತಾರೆ. ಆ ಲೆಕ್ಕಕ್ಕೆ ನೋಡಿದ್ರೆ ನಿಖಿಲ್ ಮಂಡ್ಯದವರಲ್ಲ, ಕುಮಾರಸ್ವಾಮಿನೂ ಮಂಡ್ಯದವರಲ್ಲ. ಆದರೆ ಸುಮಲತಾ ಮಂಡ್ಯದ ಗಂಡು ಅಂಬರೀಷ್ ಅವರ ಧರ್ಮಪತ್ನಿ, ಮಂಡ್ಯದ ಸೊಸೆ. ಜೊತೆಗೆ ಜೆಡಿಎಸ್ನ ಲೀಡರ್ಗಳು ಆಡಿದ್ದ ಎಡವಟ್ಟಿನ ಡೈಲಾಗುಗಳೇ ಸುಮಲತಾ ಅವರನ್ನ ಅರ್ಧ ಗೆಲ್ಲಿಸಿದ್ವು ಅನ್ನೋದನ್ನ ಜೆಡಿಎಸ್ನವರೇ ಒಪ್ಪಿಕೊಳ್ತಾರೆ. ಆದ್ರೆ ಈ ಬಾರಿ ಹಾಗಾಗಲ್ಲ. ಜೆಡಿಎಸ್ ಮತ್ತು ಬಿಜೆಪಿ ದೋಸ್ತಿ ಆಗಿದೆ. ಹೀಗಾಗಿ ಮಂಡ್ಯವನ್ನ ಜೆಡಿಎಸ್ ತೆಕ್ಕೆಗೆ ತಗೊಳ್ಳೋಕೆ ಜೆಡಿಎಸ್ ಫೈಟ್ ಮಾಡ್ತಾ ಇದೆ. ಆದರೆ ಸುಮಲತಾ ಅವರ ವಿರುದ್ಧ ಕಳೆದ ಬಾರಿ ಕ್ಯಾಂಡಿಡೇಟ್ ಹಾಕದೆ ಗೆಲುವಿಗೆ ಸಹಕರಿಸಿದ್ದ ಬಿಜೆಪಿಗೆ ಧರ್ಮ ಸಂಕಟ. ಅಷ್ಟೇ ಅಲ್ಲ, ಸುಮಲತಾ ಅವರಿಗೆ ವೋಟ್ ಹಾಕಿ ಅಂತ ಮೋದಿ ಕೂಡ ಆಗ ಬಹಿರಂಗ ಸಂದೇಶ ಕೊಟ್ಟಿದ್ರು. ಇದೆಲ್ಲದರ ಮಧ್ಯೆ ಇದ್ದಕ್ಕಿದ್ದಂತೆ ಜಯದೇವ ಆಸ್ಪತ್ರೆಯ ಮಂಜುನಾಥ್ ಅವರ ಹೆಸರು ಹೇಳಿರೋದು ಜೆಡಿಎಸ್ ಮಾಜಿ ಶಾಸಕ ಸಿಎಸ್ ಪುಟ್ಟರಾಜು. ಮಂಡ್ಯದಿಂದ ದೇವೇಗೌಡರು ಫ್ಯಾಮಿಲಿಯವರೇ ಎಲೆಕ್ಷನ್ಗೆ ನಿಲ್ಲಬೇಕು, ನಿಖಿಲ್ ಅಥವಾ ಕುಮಾರಸ್ವಾಮಿ ಕ್ಯಾಂಡಿಡೇಟ್ ಆದರೆ ಓಕೆ, ಅವರಿಲ್ಲದೆ ಹೋದ್ರೆ ಡಾಕ್ಟರ್ ಮಂಜುನಾಥ್ ಅವರನ್ನೇ ಕ್ಯಾಂಡಿಡೇಟ್ ಮಾಡಿ ಅವರಿಗೆ ಒಕ್ಕಲಿಗರ ಆದಿಚುಂಚನಗಿರಿ ಪೀಠದ ನಿರ್ಮಲಾನಂದ ಶ್ರೀಗಳು ಆಶೀರ್ವಾದ ಮಾಡಲಿ ಅಂತ ಹೇಳಿಕೆ ಕೊಟ್ಟಿದ್ದಾರೆ ಪುಟ್ಟರಾಜು. ಪುಟ್ಟರಾಜು ಕೇವಲ ಎಂಎಲ್ಎ ಆಗಿದ್ದವರಲ್ಲ, ಇಡೀ ಮಂಡ್ಯದಲ್ಲಿ ಹೋಲ್ಡ್ ಇಟ್ಟುಕೊಂಡಿರೋ ಮಾಸ್ ಲೀಡರ್. ಸ್ಥಳೀಯ ಅಭ್ಯರ್ಥಿಯನ್ನೇ ಗೆಲ್ಲಿಸೋ ಮಂಡ್ಯದ ಜನ ಮಂಜುನಾಥ್ ಅವರನ್ನ ಗೆಲ್ಲಿಸ್ತಾರ ಅನ್ನೋ ಪ್ರಶ್ನೆಗೂ ಪುಟ್ಟರಾಜು ಅವರ ಹತ್ತಿರ ಉತ್ತರ ಇದೆ.
ಮಂಜುನಾಥ್ ಹುಟ್ಟೂರು ಹಾಸನವಾದ್ರೂ ಅವರ ತೋಟ, ರೈಸ್ ಮಿಲ್ಲು, ವ್ಯವಹಾರ ಇರೋದೆಲ್ಲ ಮಂಡ್ಯದಲ್ಲೇ. ಅವರು ಓದಿದ್ದು ಮಂಡ್ಯದಲ್ಲೇ, ಸಂಬಂಧಿಕರೆಲ್ಲ ಇರೋದು ಮಂಡ್ಯದಲ್ಲೇ ಅನ್ನೋದು ಪುಟ್ಟರಾಜು ಸಮರ್ಥನೆ. ಜೊತೆಗೆ ಮಂಜುನಾಥ್ ಅವರದ್ದು ಪಕ್ಷವನ್ನ ಮೀರಿ ಬೆಳೆದಿರೋ ವ್ಯಕ್ತಿತ್ವ. ಖುದ್ದು ದೇವೇಗೌಡರು ನಾನು ಮಂಜುನಾಥ್ ಅವರಿಗೆ ಹೆಣ್ಣು ಕೊಟ್ಟ ಮಾವ ಅನ್ನೋ ಹೆಮ್ಮೆ ಇದೆ ಅಂತ ಹೇಳ್ಕೊಂಡಿದ್ದಾರೆ. ಜೊತೆಗೆ ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ಅವರು ಕೂಡ ಮಂಜುನಾಥ್ ಅವರ ಬಗ್ಗೆ ಗೌರವದಿಂದ ನಡೆದುಕೊಳ್ತಾರೆ. ಇದೆಲ್ಲ ವರ್ಕೌಟ್ ಆಗುತ್ತೆ ಅನ್ನೋದು ಕೆಲವರ ಮಾತು. ಆದರೆ ಅದೆಲ್ಲದಕ್ಕೂ ಮೊದಲು ಮಂಡ್ಯ ಕ್ಷೇತ್ರ ಜೆಡಿಎಸ್ಗೆ ಬರಬೇಕು, ಮಾತುಕತೆ ಸಕ್ಸಸ್ ಆಗಬೇಕು. ಅಕಸ್ಮಾತ್ ಆಗ್ಲಿಲ್ಲ ಅಂದ್ರೆ ಎದುರಾಳಿಯಾಗಿರೋದು ಸುಮಲತಾ ಅಂಬರೀಶ್, ಕಳೆದ ಬಾರಿ ಇಂಡಿಪೆಂಡೆಂಟ್ ಆಗಿ ಗೆದ್ದಿದ್ದ ನಾಯಕಿ. ಇಲ್ಲೊಂದಿಷ್ಟು ಪ್ಲಸ್ಸು ಮತ್ತು ಮೈನಸ್ಸು ಎರಡೂ ಇವೆ. ಮಂಡ್ಯದಲ್ಲಿ ಬಿಜೆಪಿಗೆ ಬೇಸ್ ಇಲ್ಲ. ಇಡೀ ಮಂಡ್ಯದಲ್ಲಿ ಒಬ್ಬನೇ ಒಬ್ಬ ಬಿಜೆಪಿ ಎಂಎಲ್ಎ ಕೂಡ ಇಲ್ಲ. ಅಂತಹ ಪಕ್ಷದಿಂದ ಸುಮಲತಾ ನಿಂತರೆ ಗೆಲ್ಲೋದು ಕಷ್ಟ. ಕಳೆದ ಸಾರಿ ಇಂಡಿಪೆಂಡೆಂಟ್ ಆಗಿದ್ರು, ಗೆದ್ರು. ಅಂಬರೀಶ್ ಅವರ ಸಾವಿನ ಅನುಕಂಪ ಕೂಡ ವರ್ಕೌಟ್ ಆಗಿತ್ತು. ಜೊತೆಗೆ ಆಗ ಇದ್ದ ಜೆಡಿಎಸ್ ಮತ್ತು ಕಾಂಗ್ರೆಸ್ ಲೀಡರ್ಗಳ ಮೈತ್ರಿ ಕಾರ್ಯಕರ್ತರ ಮಧ್ಯೆ ಆಗಿರಲಿಲ್ಲ. ಇದೆಲ್ಲವೂ ವರ್ಕೌಟ್ ಆಗಿತ್ತು ಅನ್ನೋ ವಾದದ ಜೊತೆಗೆ ಆಂತರಿಕ ಸಮೀಕ್ಷೆಗಳಲ್ಲಿ ಸುಮಲತಾ ಅವರ ಗೆಲುವು ಸುಲಭ ಇಲ್ಲ ಅನ್ನೋ ಮಾಹಿತಿಯೂ ಸಿಕ್ಕಿದೆಯಂತೆ. ಇತ್ತ ಕಾಂಗ್ರೆಸ್ ಅಸೆಂಬ್ಲಿಯಲ್ಲಿ ಎಲ್ಲ ಕಡೆಯಲ್ಲೂ ಗೆದ್ದು ಲೋಕಸಭೆಯಲ್ಲೂ ಗೆಲ್ಲೋ ಹುಮ್ಮಸ್ಸಿನಲ್ಲಿದೆ. ಬೈ ಎಲೆಕ್ಷನ್ನಲ್ಲಿ ರಮ್ಯಾ ಗೆದ್ದ ನಂತರ ಕಾಂಗ್ರೆಸ್ ಕೂಡ ಗೆದ್ದಿಲ್ಲ. ಎಂಎಲ್ಎ ಎಲೆಕ್ಷನ್ನಲ್ಲಿ ಸೋತಿದ್ದರೂ ಜೆಡಿಎಸ್ ಮತ್ತು ಕಾಂಗ್ರೆಸ್ ಇಡೀ ಕ್ಷೇತ್ರದಲ್ಲಿ ಸಮಬಲದ ಪೈಪೋಟಿಯಲ್ಲಿವೆ. ಇನ್ನು ಡಾಕ್ಟರ್ ಮಂಜುನಾಥ್ ನಿಂತರೆ ಅವರಿಂದ ಸಹಾಯ ಪಡೆದಿರೋ ಕಾಂಗ್ರೆಸ್ಸಿನವರು ಸಪೋರ್ಟ್ ಮಾಡ್ತಾರೆ ಅನ್ನೋದು ಒಂದು ಲೆಕ್ಕ. ಮಂಜುನಾಥ್ ಅವರ ಹೆಸರು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರಕ್ಕೆ ಡಿಕೆ ಸುರೇಶ್ ವಿರುದ್ಧ ಕೂಡ ಕೇಳಿ ಬರ್ತಾ ಇದೆ. ಕನ್ಫರ್ಮ್ ಆಗಿಲ್ಲ. ಅದೆಲ್ಲ ಒಂದ್ ಕಡೆ ಆದ್ರೆ ಇದು ರಾಜಕೀಯ. ಅಂತಹ ಅಂಬರೀಶ್ ಅವರನ್ನೇ ಕಾಂಗ್ರೆಸ್ಸಿಗ ಅನ್ನೋ ಕಾರಣಕ್ಕೆ ಒಪ್ಪಿಕೊಳ್ಳದ ಲಕ್ಷಾಂತರ ಜನ ಇದ್ದಾರೆ. ಡಾಕ್ಟರ್ ಮಂಜುನಾಥ್ ಅವರು ಅಷ್ಟೆಲ್ಲ ಸೇವೆ ಮಾಡಿದ್ರು, ಪದ್ಮಶ್ರೀ ಪುರಸ್ಕೃತರಾಗಿದ್ರು. ಒಂದ್ಸಲ ಪೊಲಿಟಿಕಲ್ ಪಾರ್ಟಿಗೆ ಎಂಟ್ರಿ ಕೊಟ್ರೆ ಮುಗೀತ್, ಎಲೆಕ್ಷನ್ಗೆ ನಿಂತ್ರೆ ಅಷ್ಟೇ. ಮಂಜುನಾಥ್ ಅವರನ್ನ ರಾಜಕೀಯ ವಿರೋಧಿಗಳು ಅಟ್ಟಾಡಿಸಿಕೊಂಡು ಬರ್ತಾರೆ, ಕೆಸರು ಎರಚ್ತಾರೆ, ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಏಕೆಂದ್ರೆ ಅದು ರಾಜಕೀಯ. ಹೀಗಾಗಿ ಡಾಕ್ಟರ್ ಮಂಜುನಾಥ್ ಅವರು ರಾಜಕೀಯಕ್ಕೆ ಬರೋದೇ ಬೇಡ ಅನ್ನೋದು ಜನಸಾಮಾನ್ಯರ ಅಪೇಕ್ಷೆ. ಆದರೆ ಮಂಜುನಾಥ್ ಅವರ ಮನಸ್ಸಿನಲ್ಲೇನಿದೆಯೋ ಬಲ್ಲವರಾರು. ಒಟ್ನಲ್ಲಿ ಮಂಜುನಾಥ್ ಹೆಸರು ಬಂದಿದ್ದೇ ತಡ, ಮಂಡ್ಯ ಎಲೆಕ್ಷನ್ನಿನಲ್ಲಿ ಸಂಚಲನವೋ ಸಂಚಲನ.